ಹಾಯ್ ಫ್ರೆಂಡ್ಸ್, ಬನ್ನಿ ನಾನು ನಿಮಗೆ ಇವತ್ತು ಇನ್ನೊಂದು ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ನೀವು ಮೊಸರು ಬುತ್ತಿ ತಿಂದಿರ್ತೀರ, ಹುಳಿ ಬುತ್ತಿ ತಿಂದಿರ್ತೀರ, ಸಾಸಿವೆ ಬುತ್ತಿ ತಿಂದಿರ್ತೀರ ಅಲ್ವಾ? ಈಗ ನಾನು ತೋರಿಸ್ತಾ ಇರೋದು ಸಾಂಬಾರು ಬುತ್ತಿ. ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ. ಇದಕ್ಕೆ ಕೊತ್ತಂಬರಿ ಕಾಳು ಮತ್ತು ಒಂದು ಸ್ವಲ್ಪ ಮೆಣಸಿನಕಾಳು ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು ಮತ್ತು ಜೀರಿಗೆ, ಸಾಸಿವೆ, ಚಕ್ಕೆ, ಲವಂಗ ಇವನ್ನೆಲ್ಲದನ್ನು ನೀವು ಮತ್ತು ಇದಕ್ಕೆ ಹುಣಸೆಹಣ್ಣು ತೊಗೋಬೇಕು. ಸಣ್ಣದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇವೆಲ್ಲನೂ ನೀವು ಒಗ್ಗರಣೆಗೆ ಭಾ ತೊಗೋಬೇಕು ಫ್ರೆಂಡ್ಸ್. ಈಗ ನೆಕ್ಸ್ಟು ಒಂದು ಬಾಣಲೆ ಇಟ್ಕೊಂಡಿರ್ತಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಾಳು ಹಾಕಬೇಕು. ಕೊತ್ತಂಬರಿ ಕಾಳು ಬಿಸಿ ಆದಮೇಲೆ ಮತ್ತು ಸಾಸಿವೆ ಕಾಳು, ಮೆಣಸಿನಕಾಳು ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಬೇಡಿ. ಮತ್ತು ಮೆಂತ್ಯಕಾಳು ಸ್ವಲ್ಪನೇ ಹಾಕಿ ನೋಡಿ. ಇವಾಗ ಇದಕ್ಕೇ ನೀವೆಲ್ಲ ಚಕ್ಕಿ ಮತ್ತು ಎಲ್ಲದನ್ನು ಅದರಲ್ಲೇ ಹಾಕ್ಕೊಂಡು ಹುರ್ಕೊಂಬಿಡಿ. ಅದು ತಣ್ಣಗಾಗಬೇಕು ಫ್ರೆಂಡ್ಸ್. ಆಮೇಲೆ ನೀವು ಮಿಕ್ಸಿ ಮಾಡ್ಕೊಂಡು ಪುಡಿ ಮಾಡ್ಕೋಬೇಕು. ತುಂಬಾ ಇವಾಗ ಸಂಕ್ರಾಂತಿ ಹತ್ತಿರ ಬಂತು, ಹುಳಿ ಬುತ್ತಿ ಮತ್ತು ಮೊಸರು ಬುತ್ತಿ ಮಾಡ್ಕೊಳ್ಳೋ ಬದಲು ಇದನ್ನ ಮಾಡ್ಕೊಂಡು ಹೋಗಿ, ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ನಾವು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹೆಚ್ಕೊಂಡು ಹಾಕ್ಕೋಬೇಕು. ನಾನು ಇವಾಗ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾನು ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದನ್ನು ಹಾಕಿದರೆ ಟೇಸ್ಟ್ ಬರುತ್ತೆ ಚೆನ್ನಾಗಿ, ಇಲ್ಲ ಅಂದ್ರೂ ಬರುತ್ತೆ ಫ್ರೆಂಡ್ಸ್. ನೋಡಿ ಒಂದ್ಸಲ ಮಾಡಿ ನೋಡಿರಿ, ಟ್ರೈ ಮಾಡಿರಿ. ನಮ್ಮ ಕಡೆ ಮಾಡ್ತೀವಿ, ನಮ್ಮ ಕಡೆ ಕರಿ ಬುತ್ತಿ ಮತ್ತು ಸಾಂಬಾರು ಬುತ್ತಿ, ಹುಳಿ ಬುತ್ತಿನೇ ಜಾಸ್ತಿ ಮಾಡ್ತಾರೆ. ನೋಡಿ ಇವಾಗ ಇದು ರೆಡಿ ಆಯಿತು. ಇದನ್ನು ಆರೋಕ್ಕೆ ಇಟ್ಕೊಂಡಿದ್ದೆಲ್ಲ ಇದನ್ನ ಈಗ ನಾನು ಮಿಕ್ಸಿ ಮಾಡ್ಕೊಂಬಂದು ತೋರಿಸ್ತೀನಿ ನೋಡಿರಿ. ಇದನ್ನು ಇಷ್ಟು ನೀವು ಮಿಕ್ಸಿ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ ಇವಾಗ ಈ ಥರ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಈ ಕಡೆ ಒಂದು ಬಾ ಬಾಣಲೆಗೆ ಕಾಯೋಕ್ಕೆ ಎಣ್ಣೆ ಹಾಕ್ಬಿಡೋಣ. ನೋಡಿ ಇದು ಕಾಯಬೇಕು ಫ್ರೆಂಡ್ಸ್. ಇದಕ್ಕಾದಮೇಲೆ ಸ್ವಲ್ಪ ಶೇಂಗಾಕಾಳು ಹಾಕ್ಕೊಳ್ಳಿ, ಮತ್ತು ಸಾಸಿವೆ ಕಾಳು ಅಷ್ಟೇ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಸಾಸಿವೆ ಕಾಳು ಇವಾಗ ನೀವು ಬುತ್ತಿ ಹೇಗೆ ಒಗ್ಗರಣೆ ಕೊಡ್ತೀರಲ್ಲ ಅದೇ ಥರನೇ ಇದು. ನೋಡಿರಿ ಬರ್ತಿ ಚಲೋ ಆಕತಿ. ಮತ್ತು ಒಂದು ಸಲ ನೀವು ಮಾಡಿ ನೋಡಿರಿ, ಸಂಕ್ರಾಂತಿಗೆ ಇದನ್ನು ಮಾಡ್ರಲ್ಲ, ಆ ಬುತ್ತಿ ತಿಂದು ನಿಮಗೂ ಬೇಜಾರಾಗಿರ್ತತಿ. ಈ ಬುತ್ತಿ ಒಂದು ಸಲ ಮಾಡಿರಿ. ಹುಣಸೆ ರಸನ ನೀವು ಕುದಿಸ್ಕೊಂಡು ಇಟ್ಕೋಬೇಕ್ರಿ. ಕುದಿಸ್ಕೊಂಡು ಆ ಬುತ್ತಿಗೆ ಹೇಗೆ ಕುದಿಸ್ಕೊಂಡು ಇಟ್ಕೊಂಡಿರ್ತಾರಲ್ಲ ಅದೇ ಥರನೇ ಇದಕ್ಕೂ ಕುದಿಸ್ಕೊಂಡು ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಾಗ್ತದೆ ನೀವು ಅಷ್ಟು ಹಾಕ್ಕೊಳ್ಳಿ. ಭಾಳ ಮಂದಿ ಇದ್ದರೆ ಭಾಳ ಮಾಡ್ಕೋಬೇಕು. ನಾನು ಸ್ವಲ್ಪ ಮಾಡ್ಕೊ ತೋರಿಸ್ತಿದ್ದೀನಿ.
ನೋಡಿರಿ, ಇವಾಗ ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ನೀವು ಆಮೇಲೆ ಉಪ್ಪು ನೀವು ಏನು ಅನ್ನ ಕಲಿಸ್ತೀರಲ್ಲ ಆವಾಗ ನಿಮಗೆ ಎಷ್ಟು ಬೇಕಾಗ್ತದೆ ನೋಡಿ ಹಾಕ್ಕೊಳ್ಳಿ. ಇದನ್ನ ಈ ಥರ ನೀವು ಆ ಕಡೆ ಈ ಕಡೆ ಫ್ರೈ ಮಾಡಿರಿ. ನೆಕ್ಸ್ಟ್ ಇದಕ್ಕೆ ನೀವು ಖಾರ ಪುಡಿ ಹಾಕ್ಕೋಬೇಕ್ರಿ. ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ಆಕತ್ರಿ. ಮತ್ತು ನೀವು ಮೆಣಸಿನ್ಕಾಯಿ ಹಾಕಂಗಿಲ್ಲ ರೀ, ನಾವು ಬೇಡ ಅಂದ್ರೂ ಖಾರ ಪುಡಿ ಹಾಕ್ಕೋಬೇಕು ನೀವು. ಅದಕ್ಕೆ ಖಾರ ಪುಡಿನೇ ಹಾಕ್ಕೋಬೇಕು. ಮತ್ತು ಹುಣಸೆ ರಸ ನಾನು ಕುದಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೀಗ ಖಾರ ಪುಡಿ ನೋಡಿರಿ ನಿಮಗೆ ಎಷ್ಟು ಬೇಕಾಗ್ತದೆ ಆ ಖಾರ ಪುಡಿನ ಹಾಕ್ಕೊಳಕ ಬೇಕು ನೀವು. ಮತ್ತು ಸಾಂಬಾರು ಪುಡಿ ಹಾಕ್ಕೋಬೇಕ್ರಿ ಇದಕ್ಕೆ. ಅದು ಆ ಮಸಾಲ ಹಾಕ್ಕೊಂಡಿದ್ದಲ್ಲದೆ ಸ್ವಲ್ಪನೇ ಸಾಂಬಾರು ಪುಡಿ ಹಾಕ್ಕೊಳ್ರಿ. ಎಮ್ ಟಿ ಆರ್ ಹಾಕ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ನಾನು ಮನೇಲಿ ಮಾಡಿದ್ದು ಹಾಕ್ಕೊಂಡಿದ್ದೀನಿ. ಎಮ್ ಟಿ ಆರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮಸಾಲ ಪದಾರ್ಥ ನೀವು ಹುರ್ಕೊಂಡು ಪುಡಿ ಮಾಡ್ಕೊಂಡಿರಲ್ಲ ಅದನ್ನು ಹಾಕ್ಕೋಬೇಕು. ಮತ್ತು ಎಮ್ ಟಿ ಆರನ್ನು ನೀವು ಹಾಕ್ಕೋಬೇಕ್ರಿ. ನಾನು ಎಮ್ ಟಿ ಆರ್ ಹಾಕಿಲ್ಲ, ನಾವು ಮನೆಯಲ್ಲೇ ಮಾಡಿದ್ದು ಹಾಕ್ಕೊಂಡಿದ್ದೀನಿ. ಈಗ ನೋಡಿರಿ, ನಾವು ರುಬ್ಕೊಂಡಿದ್ದೆಲ್ಲ ಎಲ್ಲ ಸ ಕಾಳು ಹಾಕ್ಕೊಂಡು ಅದನ್ನು ನೋಡಿರಿ ಈ ಥರ ನೀವು ಪುಡಿನ ಇದಕ್ಕೆ ಹಾಕ್ಬಿಡ್ರಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಇನ್ನೊಂದು ಸಲ ಕ್ಲಿಯರಾಗಿ ನಿಮಗೆ ರಿಪ್ಲೈ ಮಾಡ್ತೀನಿ. ಇವಾಗ ಪುಡಿ ಹಾಕ್ಕೊಂಡ್ರಿ, ಪುಡಿ ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಆಮೇಲೆ ಐತಲ್ರಿ ಅದಕ್ಕೆ ಖಾರ ಪುಡಿ ಹಾಕ್ಕೋಬೇಕು ಫ್ರೆಂಡ್ಸ್. ಖಾರ ಪುಡಿ ಹಾಕ್ಕೊಳಕ ಬೇಕು ನೀವು. ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಂಡ್ರಿ. ಇವಾಗ ಇನ್ನೊಂದು ಸಲ ಕಲಸ್ಕೊಳ್ರಿ. ನೋಡಿರಿ, ಇವಾಗ ಒಗ್ಗರಣೆಗೆ ಎಲ್ಲ ರೆಡಿ ಆಯಿತು. ಈ ಥರ ಬರ್ಬೇಕು ನೋಡ್ರಿ ಅದು. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಒಗ್ಗರಣೆ ಮಾಡ್ಕೊಳ್ಳಿ, ನಾನು ಕಮ್ಮಿ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕಾಗ್ತದೆ ಅಷ್ಟು ಮಾಡ್ಕೊಳ್ರಿ.
ನೋಡಿರಿ, ಇವಾಗ ಒಗ್ಗರಣೆ ರೆಡಿ ಆಯಿತು. ಮೊಸರು ಬುತ್ತಿ ಎಲ್ಲ ಬುತ್ತಿ ತಿಂದಿರ್ತೀರ. ಈ ಬುತ್ತಿ ಒಂದ್ಸಲ ತಿಂದು ಅಕ್ಕ ಬುತ್ತಿ ಚೆನ್ನಾಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಅನ್ನನ ಮಾಡಿ ಇಟ್ಟಿದ್ದೆ ನಾನು. ಅನ್ನ ನೋಡಿ ಸ್ವಲ್ಪ ಆರಕ್ಕೆ ಬಿಟ್ಬಿಡಿ. ಅನ್ನ ನೀವು ಸ್ವಲ್ಪ ಮುದ್ದೆ ಥರನೇ ಮಾಡ್ಕೊಳ್ರಿ, ಗಂಡು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಬುತ್ತಿ ಉಂಡೆ ಕಟ್ಟಕ್ಕೆ ಬರೋಂಗಿಲ್ಲ. ಇಲ್ಲ ನಾವು ಹಾಗೆ ಇದು ಮಾಡ್ಕೊತೀವಿ ಅಂದರೆ ಉದುರು ಮಾಡ್ಕೊಳ್ರಿ.
ಇವಾಗ ನೋಡ್ರಿ ಒಗ್ಗರಣೆ, ಈ ಒಗ್ಗರಣೆ ಅನ್ನಕ್ಕೆ ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಸರಿಯಾಗಿ ಬುತ್ತಿ ಹೇಗೆ ಕಲಸ್ತಿರಲ್ಲ ಅದೇ ಥರನೇ ಕಲಸ್ಕೊಳ್ರಿ. ಇವಾಗ ನೋಡ್ರಿ, ನಾನು ಕ ಅನ್ನ ಕಲಸಿ ರೆಡಿ ಮಾಡಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸಾಲದಾಗಿತ್ತು, ಉಪ್ಪು ಹಾಕೀನಿ, ಮೇಲೆ ಕೊತ್ತಂಬರಿ ಹಾಕೀನಿ. ಇವಾಗ ಇದನ್ನು ಉಂಡೆ ಕಟ್ಟಿ ತೋರಿಸ್ತೀನಿ ರೀ. ನೋಡ್ರಿ, ಉಂಡೆ ಕಟ್ಟಿದ್ರೇ ಸಾಂಬಾರು ಬುತ್ತಿ ಚೆನ್ನಾಗಿ ಬರೋದು. ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್. ನಮ್ಮ ಕಡೆ ಮಾಡೋಂಥ ಸಾಂಬಾರು ಬುತ್ತಿನ ನಿಮಗೆ ತೋರಿಸಿದ್ದೀನಿ, ನೀವು ಒಂದ್ಸಲ ಟ್ರೈ ಮಾಡಿರಿ, ಮತ್ತು ಹೆಂಗೈತಿ ಅಂತ ಹೇಳ್ರಿ ನನಗೆ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ನಮ್ಮ ಕಡೆ ಕಡ್ಲಿ ಚಟ್ನಿ ಮತ್ತು ಮಿಜ್ಜಿ ಹಿಂಡಿ ಮೊನ್ನೆ ತೋರಿಸಿದ್ದೀನಿ ನಿಮಗೆ ಯಾವ ಥರ ಮಾಡೋದು ಅಂತ. ಈ ಥರ ಸಾಂಬಾರು ಬುತ್ತಿ ಒಂದು ಸಲ ಮಾಡ್ಕೊಳ್ರಿ. ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಸಲ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ ರೀ. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಬೇಗ ನಿಮ್ಮ ಜೊತೆ ಬರ್ತೀನಿ ರೀ. ಅಲ್ಲಿವರೆಗೂ ನಾವು ಸಾಂಬಾರು ಬುತ್ತಿ ತಿಂದು ಮತ್ತೆ ನಿಮಗೆ ಸಿಗ್ತೀವಿ ರೀ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ. ಬಾಯ್.